Hi hello ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಮಾಲಾಶ್ರೀ ಬೆಳಗುಂದಿ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪ ಅಂತಂದರೆ, ಸರಿಗಮಪ ರಿಯಾಲಿಟಿ ಶೋ ಇನ್ನೇನು ಫೈನಲ್ ಹಂತ ತಲುಪಿದೆ. ಇದೇ ಜೂನ್ ಐದನೇ ತಾರೀಕು ಸರಿಗಮಪ ರಿಯಾಲಿಟಿ ಶೋ ನಡೆಯಲಿದೆ. ಸೊ ನೀವು ಎಲ್ಲ ಅದರಲ್ಲಿ ನೀವು ಎಲ್ಲರೂ ನೋಡ್ತಿರೋ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕರಾದ ನಮ್ಮ ಯಜಮಾನರು ಬಾಳು ಬೆಳಗುಂದಿ ಅವರು ಫೈನಲ್ ಟಿಕೆಟನ್ನು ಪಡೆದಿದ್ದಾರೆ. ಸೊ ನೀವೆಲ್ಲರೂ ಅವರಿಗೆ ಜಿ ಫೈವ್ ಆ್ಯಪಲ್ಲಿ ವೋಟ್ ಮಾಡಿ ಅವರನ್ನು ಗೆದ್ದು ಬರಲಿ ಎಂದು ಹಾರೈಸಿ. ನಿಮ್ಮ ಒಂದೊಂದು ಮತನೂ ಅವರಿಗೆ ತುಂಬ ಮುಖ್ಯ. ಸೊ ಎಲ್ಲರೂ ವೋಟ್ ಮಾಡಿ ಅವರನ್ನು ಗೆಲ್ಲಿಸಿ ಎಂದು ಕೇಳ್ಕೊತೀನಿ. Thank you. ನನ್ನ ಕಡೆದಿಂದನೂ ಅವರಿಗೆ ಕಂಗ್ರ್ಯಾಚುಲೇಷನ್, ಗೆದ್ದು ಬರಲಿ ಎಂದು ಹಾರೈಸ್ತೀವಿ. Thank you, thank you so much. Hi hello ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಮಾಲಾಶ್ರೀ ಬೆಳಗುಂದಿ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪ ಅಂತಂದರೆ, ಸರಿಗಮಪ ರಿಯಾಲಿಟಿ ಶೋ ಇನ್ನೇನು ಫೈನಲ್ ಹಂತ ತಲುಪಿದೆ. ಇದೇ ಜೂನ್ ಐದನೇ ತಾರೀಕು ಸರಿಗಮಪ ರಿಯಾಲಿಟಿ ಶೋ ನಡೆಯಲಿದೆ. ಸೊ ನೀವು ಎಲ್ಲ ಅದರಲ್ಲಿ ನೀವು ಎಲ್ಲರೂ ನೋಡ್ತಿರೋ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕರಾದ ನಮ್ಮ ಯಜಮಾನರು ಬಾಳು ಬೆಳಗುಂದಿ ಅವರು ಫೈನಲ್ ಟಿಕೆಟನ್ನು ಪಡೆದಿದ್ದಾರೆ. ಸೊ ನೀವೆಲ್ಲರೂ ಅವರಿಗೆ ಜಿ ಫೈವ್ ಆ್ಯಪಲ್ಲಿ ವೋಟ್ ಮಾಡಿ ಅವರನ್ನು ಗೆದ್ದು ಬರಲಿ ಎಂದು ಹಾರೈಸಿ. ನಿಮ್ಮ ಒಂದೊಂದು ಮತನೂ ಅವರಿಗೆ ತುಂಬ ಮುಖ್ಯ. ಸೊ ಎಲ್ಲರೂ ವೋಟ್ ಮಾಡಿ ಅವರನ್ನು ಗೆಲ್ಲಿಸಿ ಎಂದು ಕೇಳ್ಕೊತೀನಿ. Thank you. ನನ್ನ ಕಡೆದಿಂದನೂ ಅವರಿಗೆ ಕಂಗ್ರ್ಯಾಚುಲೇಷನ್, ಗೆದ್ದು ಬರಲಿ ಎಂದು ಹಾರೈಸ್ತೀವಿ. Thank you, thank you. Hi hello ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಮಾಲಾಶ್ರೀ ಬೆಳಗುಂದಿ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪ ಅಂತಂದರೆ, ಸರಿಗಮಪ ರಿಯಾಲಿಟಿ ಶೋ ಇನ್ನೇನು ಫೈನಲ್ ಹಂತ ತಲುಪಿದೆ. ಇದೇ ಜೂನ್ ಐದನೇ ತಾರೀಕು ಸರಿಗಮಪ ರಿಯಾಲಿಟಿ ಶೋ ನಡೆಯಲಿದೆ. ಸೊ ನೀವು ಎಲ್ಲ ಅದರಲ್ಲಿ ನೀವು ಎಲ್ಲರೂ ನೋಡ್ತಿರೋ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕರಾದ ನಮ್ಮ ಯಜಮಾನರು ಬಾಳು ಬೆಳಗುಂದಿ ಅವರು ಫೈನಲ್ ಟಿಕೆಟನ್ನು ಪಡೆದಿದ್ದಾರೆ. ಸೊ ನೀವೆಲ್ಲರೂ ಅವರಿಗೆ ಜಿ ಫೈವ್ ಆ್ಯಪಲ್ಲಿ ವೋಟ್ ಮಾಡಿ ಅವರನ್ನು ಗೆದ್ದು ಬರಲಿ ಎಂದು ಹಾರೈಸಿ. ನಿಮ್ಮ ಒಂದೊಂದು ಮತನೂ ಅವರಿಗೆ ತುಂಬ ಮುಖ್ಯ. ಸೊ ಎಲ್ಲರೂ ವೋಟ್ ಮಾಡಿ ಅವರನ್ನು ಗೆಲ್ಲಿಸಿ ಎಂದು ಕೇಳ್ಕೊತೀನಿ. Thank you. ನನ್ನ ಕಡೆದಿಂದನೂ ಅವರಿಗೆ ಕಂಗ್ರ್ಯಾಚುಲೇಷನ್, ಗೆದ್ದು ಬರಲಿ ಎಂದು ಹಾರೈಸ್ತೀವಿ. Thank you, thank you so much. Hi hello ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಮಾಲಾಶ್ರೀ ಬೆಳಗುಂದಿ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪ ಅಂತಂದರೆ, ಸರಿಗಮಪ ರಿಯಾಲಿಟಿ ಶೋ ಇನ್ನೇನು ಫೈನಲ್ ಹಂತ ತಲುಪಿದೆ. ಇದೇ ಜೂನ್ ಐದನೇ ತಾರೀಕು ಸರಿಗಮಪ ರಿಯಾಲಿಟಿ ಶೋ ನಡೆಯಲಿದೆ. ಸೊ ನೀವು ಎಲ್ಲ ಅದರಲ್ಲಿ ನೀವು ಎಲ್ಲರೂ ನೋಡ್ತಿರೋ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕರಾದ ನಮ್ಮ ಯಜಮಾನರು ಬಾಳು ಬೆಳಗುಂದಿ ಅವರು ಫೈನಲ್ ಟಿಕೆಟನ್ನು ಪಡೆದಿದ್ದಾರೆ. ಸೊ ನೀವೆಲ್ಲರೂ ಅವರಿಗೆ ಜಿ ಫೈವ್ ಆ್ಯಪಲ್ಲಿ ವೋಟ್ ಮಾಡಿ ಅವರನ್ನು ಗೆದ್ದು ಬರಲಿ ಎಂದು ಹಾರೈಸಿ. ನಿಮ್ಮ ಒಂದೊಂದು ಮತನೂ ಅವರಿಗೆ ತುಂಬ ಮುಖ್ಯ. ಸೊ ಎಲ್ಲರೂ ವೋಟ್ ಮಾಡಿ ಅವರನ್ನು ಗೆಲ್ಲಿಸಿ ಎಂದು ಕೇಳ್ಕೊತೀನಿ. Thank you. ನನ್ನ ಕಡೆದಿಂದನೂ ಅವರಿಗೆ ಕಂಗ್ರ್ಯಾಚುಲೇಷನ್, ಗೆದ್ದು ಬರಲಿ ಎಂದು ಹಾರೈಸ್ತೀವಿ. Thank you, thank you so much.